ಬೀದರ್ ಜಿಲ್ಲೆಯ ಔರಾದ ರಾಗಾ ಆಸ್ಪತ್ರೆಯಲ್ಲಿ ಡಾಕ್ಟರ್ ಧನರಾಜ ರಾಗಾ ಅವರು ಸುದ್ದಿಗೋಷ್ಠಿ ಕರೆದು ಮಾತನಾಡಿದರು. ಅನುಭವ ಮಂಟಪ ಬಸವ ಕಲ್ಯಾಣ ಜಿ ಬೀದರ್ ಪರಮ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಅವರ ಮಾರ್ಗದರ್ಶನದಲ್ಲಿ ಶರಣೆ ಸುವರ್ಣ ಶರಣಪ್ಪ ಚಿಮ್ಕೋಡಿ ಅವರಿಂದ ಬಸವ ತತ್ವ ದರ್ಶನ ಪ್ರವಚನ ನಡೆಯಲಿದೆ. ದಿನಾಂಕ 5/8/2024ರಿಂದ 3/9/2024ರವರೆಗೆ ಪ್ರತಿದಿನ ಸಾಯಂಕಾಲ 7 ಗಂಟೆಗೆ ಸ್ಥಳ ಬಸವ ಮಂಟಪ, ಗುಳೆ ಲೇಔಟ್, ಅಮರೇಶ್ವರ ಕಾಲೇಜು ಎದುರುಗಡೆ ಔರಾದ. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸುತ್ತಿರುವ ತಾಲೂಕು ದಂಡಾಧಿಕಾರಿ ಮಲಶೆಟ್ಟಿ ಚಿದ್ರೆ ಹಾಗೂ ಔರಾದ ಪೊಲೀಸ್ ಠಾಣೆಯ ಪಿಎಸ್ಐ ವಾಸಿಂ ಪಟೇಲ್. ಅದೇ ರೀತಿಯಲ್ಲಿ ಎಲ್ಲಾ ಭಕ್ತಾದಿಗಳು ಆಗಮಿಸಬೇಕು ಎಂದು ವಿನಂತಿ. ಈ ಸಂದರ್ಭದಲ್ಲಿ ಶ್ರಾವಣ ಮಾಸದ ಕಾರ್ಯಕ್ರಮ ಕುರಿತು ಡಾಕ್ಟರ್ ಧನರಾಜ ರಾಗ ಬಸವ ಸಮಿತಿ ಅಧ್ಯಕ್ಷರು ಔರಾದ ಮಾಧ್ಯಮಗಳೊಂದಿಗೆ ಮಾತನಾಡಿದರು. Lakshmana Rathod, NKS TV4 news, Bidar.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅನುಭವ ಮಂಟಪ ಬಸವ ಕಲ್ಯಾಣ ಬೀದರ್ 2024 ಶ್ರಾವಣ ಮಾಸದ ನಿಮಿತ್ತ ಪರಮ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಅವರ ಒಂದು ಮಾರ್ಗದರ್ಶನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಸಹ ಬಸವ ತತ್ವ ದರ್ಶನ ಪ್ರವಚನ ನಮ್ಮ ಬಸವ ಮಂಟಪ ಗುಳೆ ಲೇಔಟ್ ಅಮರೇಶ್ವರ ಕಾಲೇಜ ಎದುರುಗಡೆ ಸಾಯಂಕಾಲ 6 ಗಂಟೆಗೆ ನಾಳೆ ದಿನಾಂಕ 5/8/24ರಿಂದ ದಿನಾಂಕ 3/9/24ರವರೆಗೆ ಪ್ರತಿದಿನ ಸಾಯಂಕಾಲ ಗಂಟೆಗೆ ಸಕಲ ಸದ್ಭಕ್ತರು ಪ್ರತಿನಿತ್ಯ ಪ್ರವಚನ ಆಲಿಸಲು ಆಗಮಿಸಬೇಕಾಗಿ ವಿನಂತಿ. ವಿಶೇಷ ಅಂದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಸವ ಭಕ್ತರು ಬಂದು ಈ ಒಂದು ಬಸವ ತತ್ವ ದರ್ಶನದ ಒಂದು ಮಹತ್ವವನ್ನು ಪಡೆದುಕೊಂಡು ಜೀವನವನ್ನು ಸಾರ್ಥಕ ಮಾಡಿಕೊಳ್ಬೇಕಂತೂ ಆ ಬಸವ ಸಮಿತಿಯ ಅಧ್ಯಕ್ಷ ಡಾಕ್ಟರ್ ಧನರಾಜ್ ರಾಘವನು ಇಡೀ ಸಮಾಜದ ಎಲ್ಲ ಧರ್ಮದ, ಈ ಜಾತಿ ಆ ಜಾತಿ ಎನ್ನದೇ ಎಲ್ಲ ಜಾತಿಯ ಧರ್ಮಗಳ ಬಸವ ಭಕ್ತರಿಗೆ ನನ್ನ ಒಂದು ಕಳಕಳಿಯ ವಿನಂತಿ. ದಿವ್ಯ ಕಾರ್ಯಕ್ರಮಕ್ಕೆ ದಿವ್ಯ ಸನ್ನಿಧಾನ ವಹಿಸಲಿರುವ ಗುರು ಬಸವ ಪಟ್ಟದೇವರು ಈ ಒಂದು ದಿವ್ಯ ಸನ್ನಿಧಾನ ವಹಿಸಲಿದ್ದಾರೆ. ಹಾಗೆ ಉದ್ಘಾಟಕರಾಗಿ ನಮ್ಮ ನೆಚ್ಚಿನ ದಕ್ಷ ಅಧಿಕಾರಿಗಳಾದ ಮಲ್ಶೆಟ್ಟಿ ಚಿದ್ರೆ ಸಾಹೇಬರು ಹಾಗೂ ನಮ್ಮ ಈ ಒಂದು ಪೊಲೀಸ್ ಟೌನ್ನ PSI Wasim Patel ಸಾಹೇಬರು ಅವರು ಅತಿ ಮುಖ್ಯ ಅತಿಥಿಗಳಾಗಿ ವಿಶೇಷ ಪ್ರವಚನಕಾರರು ಸುವರ್ಣ ಚಿಂಕೋಡೆ ತಾಯಿಯವರು, ಸಂಸ್ಕೃತಿ ಇಲಾಖೆ ಸಂಚಾಲಕರು, ಅನುಭವ ಮಂಟಪ ಸಂಸ್ಕೃತಿ ವಿದ್ಯಾಲಯ ಬೀದರ್ ಅವರು ಪ್ರತಿನಿತ್ಯ ಇದೇ ದಿನಾಂಕ ನಾಳೆ 5ರಿಂದ ದಿನಾಂಕ 3/9/24 ಪ್ರತಿದಿನ ಸಾಯಂಕಾಲ 7ರಿಂದ 8 ಗಂಟೆ ನಮ್ಮ ಗುಳೆ ಬಸವ ಮಂಟಪ ಅಮರೇಶ್ವರ ಕಾಲೇಜ್ ಎದುರುಗಡೆ ಪ್ರತಿನಿತ್ಯ ಪ್ರವಚನವನ್ನು ಹೇಳಲಿದ್ದಾರೆ. ಅದಕ್ಕೆ ಬಸವ ಭಕ್ತರು ದಯಮಾಡಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಅನುಭವ ಮಂಟಪ ಶ್ರಾವಣ ಮಾಸದ ಬಸವ ತತ್ವ ದರ್ಶನ ಪ್ರವಚನದ ಒಂದು ಈ ಕಾರ್ಯಕ್ರಮಕ್ಕೆ ಒಂದು ಒಳ್ಳೆಯ ಶೋಭೆಯನ್ನು ತಂದು ಕೊಡಬೇಕಂತ ಎಲ್ಲ ಸಮಾಜದ ಎಲ್ಲ ಸದ್ಭಕ್ತರಲ್ಲಿ, ಎಲ್ಲ ಬಸವ ಭಕ್ತರಲ್ಲಿ ನನ್ನ ಒಂದು ಕಳಕಳಿಯ ಮನವಿ.
ನಿಮ್ಮ ಹೆಸರು? आपका नाम?
ನಾನು ಡಾಕ್ಟರ್ ಧನರಾಜ್ ರಾಗಾ, ಬಸವ ಸಮಿತಿ ಅಧ್ಯಕ್ಷರು ಅವರ. ದಯಮಾಡಿ ತಪ್ಪದೇ ಬನ್ನಿ, ತಾವೂ ಬನ್ನಿ, ತಮ್ಮವರನ್ನು ಕರೆದು ತಂದು ಸಕಲ ಸದ್ಭಕ್ತರು ಪ್ರತಿನಿತ್ಯ ಪ್ರವಚನ ಆಲಿಸಲು ಆಗಮಿಸಬೇಕಾಗಿ ವಿನಂತಿ.